Hi friends, welcome back to my channel. ನಾನು ತುಂಬ ದಿನದಿಂದ ಲೆಂತಿ ವ್ಲಾಗ್ನ ಮಾಡಿರಲಿಲ್ಲ, ಯಾಕಂದರೆ ಶಾರ್ಟ್ ಮಿನಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡ್ತಾ ಇರೋ ಕಾರಣವಾಗಿ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ ಅಷ್ಟೇ. ಇವತ್ತು ಫೈನಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಮಲ್ಪೆ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಮಗ ತುಂಬ ದಿನದಿಂದ ಬೀಚಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ. ಸೊ ನಾವು ಸಂಡೇ ಆಗಿರೋದ್ರಿಂದ ಮಲ್ಪೆ ಹೋಗೋಣ ಅಂತೇಳಿ ಹೊರಟ್ವಿ. ಅಲ್ಲಿ ಶಬರಿ ಅನ್ನೋ ಒಂದು ಹೋಟೆಲಲ್ಲಿ ಟಿಫನ್ ಮಾಡ್ಕೊಂಡ್ವಿ. ನಾವು ಈ ಹೋಟೆಲಿಗೆ ಇದೇ ಮೊದಲನೇ ಬಾರಿ ಏನೂ ಅಲ್ಲ, ಅಂದರೆ ನಾವು ಆ ಸೈಡು ಯಾವಾಗಲೂ ಹೋಗುವಾಗ ಟಿಫನ್ ಟೈಮಿಗೆ ನಾವು ಇದೇ ಹೋಟೆಲ್ ನಿಯರಲ್ಲೇ ಇರ್ತೀವಿ 8:30 ಅಷ್ಟೊತ್ತಿಗೆ. ಸೊ ನಾವು ಇಲ್ಲಿ ತುಂಬ ಸರಿ ವಿಸಿಟ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಸಖತ್ ಫುಡ್ಡು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಹೋಟೆಲ್ ಕೂಡ ಹೈಜಿನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಟಿಫನ್ ಯಾಕಂದರೆ ಲೈಟಾಗಿರಲಿ ಅಂತ ಹೇಳ್ಬಿಟ್ಟು ಆಗುಂಬೆ ಘಾಟ್ ಇಳಿಯುವಾಗ ಒಂಥರ ಆಗುತ್ತೆ, ತುಂಬ ಹೆವಿ ಫುಡ್ಡೆಲ್ಲ ಇದು ಮಾಡಿದ್ರೆ. ಸೊ ನಾವು ಲೈಟಾಗಿ ತಿನ್ಕೊಂಡು ಮತ್ತು ನಾವು ಹೊರಟ್ವಿ. ಇನ್ನೇನು ಆಗುಂಬೆ ಘಾಟ್ ಹೋಗ್ತಾಯಿದ್ವಿ. ಈ ವಾತಾವರಣ ನಮಗೆ ತುಂಬ ಇಷ್ಟ ಆಗುತ್ತೆ. ನಾನು ಎಲ್ಲ ವ್ಲಾಗ್ಗಳಲ್ಲೂ ಹೇಳಿದ್ದೀನಿ, ಅಂದರೆ ಆ ಸೈಡ್ ಹೋಗುವಾಗ ಶೃಂಗೇರಿ ಆಗಿರ್ಬೋದು, ಒಟ್ಟು ಎಲ್ಲ ಘಾಟ್ಗಳು, ಧರ್ಮಸ್ಥಳ ಎಲ್ಲ ಅಷ್ಟೇ, ಏನೋ ಒಂಥರ ವಾತಾವರಣನೇ ಒಂಥರ ಕಣ್ಣಿಗೇನೋ ಒಂದು ಸ್ವರ್ಗ ಥರ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಅದೇ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಎಕ್ಸ್ಪೆಷಲಿ ತುಂಬ ಇಷ್ಟ ಆಗುತ್ತೆ. ಇನ್ನೇನು ಬಂದ್ವಿ ನಾವು ಮಲ್ಪೆಗೆ. ಮಲ್ಪೆಗೆ ಬಂದಿದ್ದ ಕಾರಣ ಏನಪ್ಪ ಅಂದರೆ, ನನ್ನ ಹಸ್ಬೆಂಡು ಲಾಸ್ಟ್ ಟೈಮು ಫ್ರೆಂಡ್ಸ್ ಜೊತೆ ಬಂದಿದ್ದರು. ತುಂಬ ಚೆನ್ನಾಗಿದೆ ಅವರೆಲ್ಲ ಸ್ವಲ್ಪ ಅಂದರೆ ಯಾವಾಗಲೂ ಹೋಗದೇ ಇರೋ ಟ್ರಿಪ್ಗಳನ್ನೆಲ್ಲ ಮಾಡ್ಕೊಂಡು ಬಂದಿದ್ದರು. ಆಮೇಲೆ ಅದೆಲ್ಲ ಆಯಿತು. ಸಂಡೇ ಆಗಿರೋದ್ರಿಂದ ಬೋಟ್ಗಳೆಲ್ಲ ತುಂಬ ಸ್ಟೇ ಆಗಿತ್ತು. st Mary's island ಅಂತ ಹೇಳ್ಬಿಟ್ಟು ಇದು ಕೂಡ ನಾವು ಯಾವಾಗಲೂ ಇಷ್ಟು ವರ್ಷದಲ್ಲಿ ಬಂದಾಗ ನನಗಂತೂ ಗೊತ್ತೇ ಇರಲಿಲ್ಲ ಈ ಪ್ಲೇಸ್ ಇದೆ ಅಂತಲೇ. ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತೇಳಿ ಲಾಸ್ಟ್ ಟೈಮ್ ಫ್ರೆಂಡ್ ಜೊತೆ ಹೋಗಿದ್ರು ಅವರು. ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೀಚ್ ಹತ್ರ ಆಟ ಆಡ್ಕೊಂಡು, ನನ್ನ ಮಗ ಇದ್ದಿದ್ದ ಕಾರಣವಾಗಿ ಅವನಿಗೆ ಆಟ ಆಡೋ ಸ್ವಲ್ಪ ಬೀಚ್ ಹತ್ರ ಇಷ್ಟ ಅಲ್ವಾ, ಸೊ ಹೇಳ್ತಾ ಇದ್ದಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕಿಂತ ಮುಂಚೆ ಕಲಿಯುಗ ಅನ್ನೋ ಅಲ್ಲ ಒಂದು ರೆಸ್ಟೋರೆಂಟ್ ಇದೆ, ಒಂದು ಸ್ಮಾಲ್ ರೆಸ್ಟೋರೆಂಟ್. ಅಲ್ಲಿ ಫಿಶ್ಗಳೆಲ್ಲ ತೊಗೊಂಡ್ವಿ. ಆಮೇಲೆ ನೀರ ಮತ್ತು ಅದಕ್ಕೇನೋ ಹೇಳ್ತಾರೆ ಇನ್ನೊಂದು ಸೇಂದಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ತೊಗೊಳ್ತೀವಿ ಅಂತ ಹೇಳ್ತಾಯಿದ್ರು. ಸೊ ನಾವು ಫಿಶ್ಗಳಂದರೆ ಫಿಶ್ ಮಾತ್ರ ವೆರೈಟಿ ವೆರೈಟಿ ತೊಗೊಂಡ್ವಿ. ಸಿಲ್ವರ್ ಫಿಶ್ ಆಗಿರ್ಬೋದು, ಬಾಂಗ್ಡ ಆಗಿರ್ಬೋದು, ಆಮೇಲೆ ಇನ್ನೊಂದೆರಡು ಥರ ಯಾವುದು ಆ ಫಿಶ್ಗಳು ಅವರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಹೋಟೆಲಿನ ಫೇಮಸ್ ಅಂತ ಹೇಳಿದ್ರು. ಸೊ ಅದು ಕೂಡ ತೊಗೊಂಡಿದ್ವಿ. ಸಖತ್ ಟೇಸ್ಟಿಯಾಗಿತ್ತು ಮಾತ್ರ ಫಿಶ್ಗಳು ಮಾತ್ರ. ಯಾಕಂದರೆ ಫ್ರೆಶ್ಶಾಗಿ ಸಿಗೋದ್ರಿಂದ ಫ್ರೆಶ್ಶಾಗಿ ಇದ್ದೇ ಇರುತ್ತೆ, ಯಾಕಂದರೆ ಅಲ್ಲಿ ಫೇಮಸ್ ಅಲ್ವಾ, ಊರೇ ಕೂಡ ಮೀನಿಗೆ ಅಂತಲೇ ಫೇಮಸ್. ಸೊ ತುಂಬ ಟೇಸ್ಟಿಯಾಗಿತ್ತು. ಅದಾದಮೇಲೆ ನನ್ನ ಮಗ ಸ್ವಲ್ಪ ಆಟ ಆಡ್ತಾಯಿದ್ದ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ ಅಂತಲೇ ಹೇಳ್ಬೋದು.
ಸಿಕ್ಕಾಪಟ್ಟೆ ಸ್ವಲ್ಪ ಅಂದರೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕ್ರೌಡ್ ಇತ್ತು. ಸೊ ನಾವು ಬ್ರಿಡ್ಜ್ ಇದೆಯಲ್ಲ, ಬ್ಲೂ ಬ್ರಿಡ್ಜ್, ಅಲ್ಲಿ ಹೋಗಲಿಲ್ಲ. ಯಾಕಂದರೆ ರಶ್ ಇರೋದ್ರಿಂದ ಮತ್ತು ಈಗ ವೈರಸ್ಗಳು ಅದು ಇದು ಅಂತೆಲ್ಲ ಹೇಳ್ತಿದ್ದಾರೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬಟ್ ಯಾಕೆ ಬೇಕು ಅಂತೇಳ್ಬಿಟ್ಟು ಸ್ವಲ್ಪ ಕ್ರೌಡ್ ಕಡಿಮೆ ಇರೋ ಕಡೆಯೇ ಇದ್ವಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ಕೂಡ ಒಂದು ಕೊಕ್ಕರೆ ಕೂಡ ಸಿಕ್ತು. ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಅದಾದಮೇಲೆ ಅಲ್ಲೇ ಒಬ್ಬರು ಕ್ಯಾಮ್ರಾಮನ್ ಬಂದರು, ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ನನ್ನ ಮಗ ತುಂಬ ಚೆನ್ನಾಗಿ ಪೋಸ್ ಕೊಡ್ತಾ ಇದ್ದ. ಯಾಕಂದರೆ ನಾವು ಯಾವಾಗಲೂ ಫೋಟೋ ತೆಗಿತೀವಿ ಅಂದಾಗ ಒಂದು ಸ್ವಲ್ಪನೂ ಪೋಸ್ ಕೊಡಲ್ಲ ಅವ್ನು. ಆ್ಯಕ್ಚುಲಿ ಅವ್ನು ಭಯಕ್ಕೋ ಅಥವಾ ಏನಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ತಾ ಇದ್ದ. ಸ್ವಲ್ಪ ನಾವು ಕೂಡ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ತೆಗೆಸ್ಕೊಂಡು ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ನೀರಲ್ಲಿ ಮಾತ್ರ ಚೆನ್ನಾಗಿ ಆಟ ಆಡಿದ್ರು ಮಾತ್ರ. ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಂದರೆ ಒನ್ ಡೇ ಸ್ಮಾಲ್ ಟ್ರಿಪ್ ಆಗಿತ್ತು. ಈಗ ಬರೀ ಎಜುಕೇಷನ್ ಎಜುಕೇಷನ್ ಅದರಲ್ಲಿ ಈ ಥರ ಒಂದು ಸ್ಮಾಲ್ ಇದ್ದಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನಾನು ಕುತ್ಕೊಂಡಿದ್ದೆ ಅವ್ರು ಆಟ ಆಡುವಾಗ. ಅಲ್ಲಿ ಒಂದು ಸಣ್ಣದು ಏಡಿ ತುಂಬ ಹೋಲ್ಗಳನ್ನು ಮಾಡಿತ್ತು. ಏನು ಹೋಲ್ಗಳು ಅಂತ ನೋಡಿದಾಗ ಹಾಗೆ ಪಾಸ್ ಆಗ್ತಾಯಿತ್ತು, ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಅಷ್ಟು ಜೋರಾಗಿ ಪಾಸ್ ಆಗ್ತಾಯಿತ್ತು ಅದು. ಅದಾದಮೇಲೆ ಶಂಕು ಹುಳಗಳು ಅದೊಂದಿಷ್ಟು ಬಾಟಲಲ್ಲಿ ಹಾಕ್ಕೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಅಂದರೆ ಬೀಚಲ್ಲಿ ಆಡುವಾಗ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ತೊಗೊಂಡು ಬಂದಿದ್ದರು. ಅದರಲ್ಲಿ ಹುಳಗಳು ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಎಷ್ಟು ಅಂದರೆ ಶೇಕ್ ಆಗ್ತಾಯಿತ್ತು ಅಂದರೆ ನಾನು ಮರಳನ್ನೇ ಹೋಲ್ ಮಾಡ್ಕೊಂಡು ಒಳಗಡೆ ಹೋಗ್ತಾಯಿದ್ದೆ. ಇದೆಲ್ಲ ಒಂಥರ ಮೆಮೊರಿ ಚೆನ್ನಾಗಿರುತ್ತೆ. ಈಗ ನನ್ನ ಮಗನಿಗೆ ಗೊತ್ತಿರಲ್ಲ, ಸೊ ನಾವು ತೋರಿಸ್ಬೇಕಾಗತ್ತೆ. ಅದನ್ನೆಲ್ಲ ತೊಗೊಂಡು ಬಂದು ತೋರಿಸ್ತಾಯಿದ್ರು. ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಮುಗಿಸ್ಕೊಂಡು ಸೀವಾಕಿಗೆ ಸ್ವಲ್ಪ ಬಂದ್ವಿ. ಅಂದರೆ ಸೀವಾಕಿಗೆ ಲಾಸ್ಟ್ ಟೈಮ್ ನಾವು ಧರ್ಮಸ್ಥಳ ಟ್ರಿಪ್ಪಿಗೆ ಹೋದಾಗ ಕೂಡ ಬಂದಿದ್ವಿ. ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಹೋಗಿದ್ವಿ. ಸೊ ಲೈಟಾಗಿ ನೋಡ್ಕೊಂಡ್ವಿ ಅಷ್ಟೇ. ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹೊರಟ್ವಿ ನಾವು. ಅಂದರೆ ಇದು st Mary's island ಅಂದರೆ ಅಲ್ಲಿ 1 ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಬಿಡ್ತಾರೆ, ಆ ಥರ ಹೇಳ್ತಾರೆ. ಬಟ್ ಆ ಥರ ಏನು ಅವರೇನು ಇದು ಮಾಡಲ್ಲ. ಅಂದರೆ ಬೋಟ್ಗಳು ಬರ್ತಾನೆ ಇರುತ್ತೆ, ಬಟ್ ಹೋಗ್ಬೋದು. ಆ ಥರ ಟೈಮಿಂಗ್ಸ್ ಅವ್ರು ಹೇಳಿರ್ತಾರೆ ಅಷ್ಟೇ. ಅದಾದಮೇಲೆ ಹೋಗುವಾಗ ಒಂದು ಹಾಫ್ ಆನ್ ಅವರ್ ಬೇಕು, ಮತ್ತು ರಿಟರ್ನ್ ಬರುವಾಗ ಒಂದು ಹಾಫ್ ಆನ್ ಅವರು. ಇದು ಮಾತ್ರ ಟೈಮಿಂಗ್ಸು ಅಷ್ಟೇ ಇರುತ್ತೆ. ಅಂದರೆ ಒಂದು 3 ಅವರ್ ಅಂತೂ ಟೈಮು ಬೇಕೇ ಬೇಕು. ಸ್ವಲ್ಪ ವೆಯ್ಟ್ ಮಾಡಬೇಕಲ್ವಾ, ಬೋಟಿಂಗೆಲ್ಲ ಹೊರಡ್ಬೇಕು, ಯಾಕಂದ್ರೆ 30 ಮೆಂಬರ್ಸ್ ಆಗಬೇಕು. ಆ್ಯಂಡ್ ಒಬ್ಬರಿಗೆ 350 ಇತ್ತು, ಚಿಕ್ಕ ಮಕ್ಕಳಿಗೆ 150 ಏನೋ ತೊಗೊಂಡ್ರು. ಆ ಅಮೌಂಟು ನಾವು ಕೊಟ್ಟಿರೋ ಅಮೌಂಟು ನಮಗೆ ಜಾಸ್ತಿ ಅಂತ ಅನಿಸೋದೇ ಇಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಮಾತ್ರ ಪ್ಲೇಸ್ ಮಾತ್ರ. ನಮ್ಮ ನಿಯರಲ್ಲಿ ಇಂಥ ಪ್ಲೇಸ್ ಅಂತ ಹೇಳಿದ್ರೆ ನಂಬಲಿಕ್ಕೆ ಆಗೋದಿಲ್ಲ. ಯಾವ ಗೋವಾ ಆಗಿರ್ಬೋದು ಎಲ್ಲ ಚೆನ್ನಾಗೇ ಇರುತ್ತೆ, ಬಟ್ ಆದರೂ ಇಷ್ಟು ನಿಯರ್ಲಿ ನಮಗೆ ಗೊತ್ತಿಲ್ಲದೆ ಇರೋವಂಥ ಪ್ಲೇಸು ತುಂಬ ಒಂಥರ ಯಾವುದೋ ಒಂದು ಲೋಕಕ್ಕೆ ಬಂದಾಗೆ ಇತ್ತು. ನಾನು ತೋರಿಸ್ತೀನಿ ನೋಡಿ ವ್ಲಾಗಲ್ಲೇ. ಯಾರಾದರೂ ಪ್ಲೀಸ್ ಮಲ್ಪೆ ವಿಸಿಟ್ ಮಾಡೋ ಹಾಗಿದ್ರೆ ನೋಡಿದರೆ ಓಕೆ, ನಾನೇನು ಹೇಳಲ್ಲ. ನೋಡಿಲ್ಲ ಅಂದರೆ ಪ್ಲೀಸ್ ವಿಸಿಟ್ ಮಾಡಿ, ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇದೇ ಬೋಟು, ಈ ಬೋಟು 30 ಮೆಂಬರ್ಸ್ ಏನೋ ಇಷ್ಟು ಅಂತ ಹೇಳ್ಬಿಟ್ಟು ಇರುತ್ತೆ. ಅದ್ರ ಮೇಲೆ ಒಬ್ರು ಎಕ್ಸ್ಟ್ರಾ ಆದರೂ ಕೂಡ ಅವರು ಇದು ಮಾಡಲ್ಲ.
ಒಂದು ಬೋಟಿಗೆ 30 ಮೆಂಬರ್ಸ್. ಫಸ್ಟ್ ನೇಮೆಲ್ಲ ಬರ್ಕೊಳ್ತಾರೆ, ಆಮೇಲೆ ಟಿಕೆಟ್ ಕೊಡ್ತಾರೆ. 30 ಮೆಂಬರ್ಸ್ ಆದಮೇಲೆ ಟಿಕೆಟ್ ಕೊಡೋದಂತೆ. ಅದಾದಮೇಲೆ 2 ಬೋಟ್ಗಳನ್ನು ಚೇಂಜ್ ಮಾಡ್ತಾರೆ. ಒಂದು ಬೋಟ್ ದೊಡ್ಡ ಬೋಟು, ಅದಕ್ಕಿಂತ ಒಂದು ಚಿಕ್ಕ ಸ್ಮಾಲ್ ಬೋಟು ಅಲ್ಲಿ ಹೋಗ್ತಾ ಇದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಆ ಬೋಟಿಗೆಲ್ಲ ಮತ್ತೆ ನಾವು ಶಿಫ್ಟ್ ಆದ್ವಿ. ಅಂದರೆ ಒಂದು 5 ಕಿಲೋಮೀಟರ್ ದೂರದಲ್ಲಿರುವಾಗ ಚೇಂಜ್ ಮಾಡ್ತಾರೆ. ಅದಲ್ಲಿ ಬಂದು ಲ್ಯಾಂಡ್ ಆಗ್ಲಿಕ್ಕೆ ಆಗೋದಿಲ್ಲ ಅನ್ನೋ ರೀಸನಿಗಂತ ಅನಿಸುತ್ತೆ, ನಾನು ತಿಳ್ಕೊಂಡಿದ್ದೆ ಆ ಥರ. ನಾವು ರೀಚ್ ಆದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಂದರೆ ಕ್ರಿಸ್ಮಸ್ ಇದ್ರಿಂದ ಈ ಥರ ಡೆಕೋರೇಟ್ ಮಾಡಿದ್ದಾರೆ. ನನ್ನ ಹಸ್ಬೆಂಡು ಕ್ರಿಸ್ಮಸ್ಗಿಂತ ಮುಂಚೆ ಹೋಗಿದ್ರು, ಆ ಥರ ಡೆಕೋರೇಟ್ ಏನೂ ಮಾಡಿರಲಿಲ್ಲ. ಅಲ್ಲಿ ಫುಡ್ಡೆಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ನಾವು ಫ್ರೂಟ್ ಸಲಾಡ್ ಮತ್ತು ಜ್ಯೂಸಸ್ ತೊಗೊಂಡ್ರು ನನ್ನ ಹಸ್ಬೆಂಡು. ಫುಡ್ಡೆಲ್ಲ ಸ್ವಲ್ಪ ರೇಟ್ ಇದೆ, ಯಾಕಂದರೆ ಅಷ್ಟು ದೂರದಿಂದ ಒಂದು ದ್ವೀಪ ಥರ ಅಲ್ವಾ, ಅಲ್ಲಿ ತೊಗೊಂಬಂದು ಮಾರೋದು ಸ್ವಲ್ಪ ಇದಿರುತ್ತೆ. ಬೇಕಾದರೆ ತೊಗೋಬೋದಿಲ್ಲ, ನೀವು ಔಟ್ಸೈಡ್ ಕೂಡ ಊಟ ಮಾಡ್ಕೊಂಡು ಬರ್ಬೋದು, ನಮ್ಮ ಇಷ್ಟ ಅದು. ಅದಾದಮೇಲೆ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ಯಾವುದೋ ಒಂದು ಸ್ವರ್ಗಕ್ಕೆ ಬಂದಿರೋ ಥರ ಫೀಲ್ ಆಗ್ತಾಯಿತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಅಲ್ಲಿ ಫೋಟೋ ತಕ್ಕೊಳ್ಳಿಕ್ಕಾಗಿರ್ಬೋದು, ತುಂಬ ಚೆನ್ನಾಗಿದೆ ಮಾತ್ರ, ಮೈಂಡ್ ಬ್ಲೋಯಿಂಗ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ವಿಸಿಟ್ ಮಾಡಿ ಆ್ಯಂಡ್ ಫೋಟೋ ಕೂಡ ತಕ್ಕೊಳ್ಳೋಕ್ಕೆ ಚೆನ್ನಾಗಿರತ್ತೆ ಅಂತ ಹೇಳ್ತೀನಿ ಎಲ್ರಿಗೂ. ಅದಾದಮೇಲೆ ನನ್ನ ಮಗ ಕೂಡ ತುಂಬ ಎಂಜಾಯ್ ಮಾಡ್ದ. ಅವನು ಈ ಏಜಲ್ಲಿ ಇದನ್ನೆಲ್ಲ ಸುತ್ತಿದ್ನಲ್ಲ, ನನಗಂದ್ರೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಏನು ಮಾಡಬೇಕು ಆ ಥರ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಮಿನಿ ವ್ಲಾಗ್ಗಳಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಆಸಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care all, bye bye.